ರಾತ್ರಿ ಸುರಿದ ಮಳೆ ಅಬ್ಬರಕ್ಕೆ ಮನೆಗಳಿಗೆ ನುಗ್ಗಿದ ನೀರು. ಕೇವಲ ಇಲ್ಲಿನ ಜನರ ಮತ ಪಡೆದರೇ ಸಾಲದು, ಗೆದ್ದಂತಹ ಪುರಸಭೆ ಸದಸ್ಯರು, ಶಾಸಕರು ಇವರ ಸಮಸ್ಯೆಗೆ ಸ್ಪಂದಿಸಬೇಕು ಅನ್ನೋ ಮನವಿ ಇಲ್ಲಿನ ನಿವಾಸಿಗಳದ್ದು. ಇಲ್ಲಿ ನೋಡಿ ವೀಕ್ಷಕರೇ, 2021ರಲ್ಲಿ ಕಳೆದ 4 ವರ್ಷಗಳ ಹಿಂದೆ ಮಾನ್ವಿನಗರದ ವಾರ್ಡ್ ನಂಬರ್ 2ರಲ್ಲಿ ಫರಾ ರೈಸ್ ಮಿಲ್ ಏರಿಯಾದ ಜನರ ಗೋಳು ಪ್ರತಿ ವರ್ಷವೂ ಇದೇ ಪರಿಸ್ಥಿತಿ.
ಹಲೋ, ನಮಸ್ಕಾರ. ಏನ್ರಿ ಇದು ವಿಡಿಯೋ ಹಾಕಿದಿರಲ್ಲ, ನಿಮ್ ವಾರ್ಡ್ದಾ ಇದು?
ಹೌದ್ರಿ, ನಮ್ಮ ವಾರ್ಡ್ದೆ.
ಯಾವ ವಾರ್ಡ್ ಇದು? ಎಷ್ಟನೇ ನಂಬರ್, ವಾರ್ಡ್ ನಂಬರ್?
ಎರಡನೇ ನಂಬರ್, ಎರಡನೇ ವಾರ್ಡ್.
ವಾರ್ಡ್ ನಂಬರ್ 2 ಅಲ್ರಿ ಅದು?
ಹಾ, 2.
ಅಲ್ಲಾವಲ್ಲಿ ಕಾಲೋನಿ ಅಂತಾರಲ್ಲ, ಅದೇ ಲೇಔಟ್ ಏನೋ ಅದು ಫರಾ ರೈಸ್ ಮಿಲ್?
ಅಲ್ಲ ಅಲ್ಲ ರೀ, ಅಲ್ಲ, ಇಲ್ಲಿ ಫರ್ಹಾ ರೈಸ್ ಮಿಲ್.
ಅಲ್ಲ, ಪುರಸಭೆ ಸದಸ್ಯರು ಇದ್ರಲ್ಲ, ಅಲ್ಲಿ ಡ್ರೈನೇಜ್ ಬಗ್ಗೆ ಆಗ್ಲಿ, ಸಿಸಿ ರಸ್ತೆ ಬಗ್ಗೆ ಆಗ್ಲಿ, ಇನ್ನೊಂದ್ ಯಾವ್ದು ಬೀದಿ ದೀಪಗಳು ಅಂತೇಳಿ ಮನವಿ ಪತ್ರ ಲೆಟರ್ ಕೊಟ್ಟಿದ್ರಲ್ಲ, ಏನಂದಿದ್ರು ಅವತ್ತು?
ಹಾ, ಎಲ್ಲ ಕೊಟ್ಟಿದ್ದೀವಿ ನಾವು. ಪುರಸಭೆಗೆ ಲೆಟರ್ ಕೊಟ್ಟಿವಿ, ಆಮೇಲೆ ಅಲ್ಲಿ ಕೊಟ್ಟಿವಿ, ಏನ್ ಮಾಡಿಲ್ಲ ಅವರು.
ಹಾ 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 ಹಾ. ಈಗ ನಿನ್ನೆ ಮಳೆ ಬಂದಂತೇಳಿ ಎಲ್ಲ ಮನೆಗಳಿಗೆ ನುಗ್ಗಿದ ನೀರು?
ಸ್ವಲ್ಪ ಮನೆಯಲ್ಲಿ ಏನೋ ಹೋಗಿದ್ದೇವ್ರಿ. ಮೇಲೆ ಇದ್ದಿದ್ದು ಮನ್ಯಾಗ ಹೋಗಿಲ್ಲ, ಕೆಳಗೆ ಇದ್ದಿದ್ದು ಮನೆಗೆ ಹೋಗ್ಯಾವ ನೀರು.
ಮನೆಗಳಿಗೆ ನುಗ್ಗ್ಯದ? ಈ ತಗ್ಗು ಪ್ರದೇಶದಾಗ ಮನೆ ಇರ್ತಾವಲ್ಲ, ಅಂತವಕ್ಕೂ ನುಗ್ಗಿದೆ ಅಂತ ಹೇಳ್ತೀರಿ.
ಹ್ಮ್ ಹಾ ಹಾ.
ಹಾ, ಈಗ ಏನ್ ಹೇಳಕ್ ಇಷ್ಟಪಡ್ತೀರಿ ಪುರಸಭೆಯವರಿಗೆ?
ಮಾಡಿ ಕೊಡ್ರಿ.
ಈಗ 4 ವರ್ಷ ಆಯ್ತು, ಬರೇ ಭರವಸೆ ಆಯ್ತು, ಇದುವರೆಗೆ ಡ್ರೈನೇಜ್ ಇಲ್ಲ ಅಂತೀರಿ.
ಹ್ಮ್.
ಅಂದು ಈ ವಾರ್ಡಿನ ಜನರು ಚರಂಡಿ ವ್ಯವಸ್ಥೆ, ಡ್ರೈನೇಜ್ ನಿರ್ಮಾಣ, ಸಿಸಿ ರಸ್ತೆ, ಬೀದಿ ದೀಪಗಳ ನಿರ್ವಹಣೆ ಬಗ್ಗೆ ಪುರಸಭೆ ಅಧ್ಯಕ್ಷರಿಗೆ, ಮುಖ್ಯ ಅಧಿಕಾರಿಗಳಿಗೆ ನೇರವಾಗಿ ಭೇಟಿಯಾಗಿ ಲಿಖಿತ ಬೇಡಿಕೆ ಕೊಟ್ಟಿದ್ರಂತೆ. ಆದರೆ ಇದುವರೆಗೆ ಅದೇ ಗೋಳನ್ನು ಅನುಭವಿಸುತ್ತಿದ್ದಾರೆ ಇಲ್ಲಿನ ಜನರು. ಮಳೆ ಬಂದರೆ ಸಾಕು, ಯಾಕಪ್ಪ ಈ ಮಳೆಗಾಲ ಅನ್ನೋ ಬೇಸರ ಇಲ್ಲಿನ ಜನರು ವ್ಯಕ್ತಪಡಿಸುತ್ತಾರೆ. ಸುಸಜ್ಜಿತ ರಸ್ತೆಯೂ ಇಲ್ಲ, ಸರಿಯಾದ ಡ್ರೈನೇಜ್ ವ್ಯವಸ್ಥೆಯೂ ಇಲ್ಲ. ಮಳೆ ನೀರು ಮುಂದೆ ಹೋಗದೆ ಮನೆಗಳಿಗೆ ನೀರು ನುಗ್ಗುತ್ತದೆ. ಇದರಿಂದ ಮನೆಗಳಿಗೆ ವಿಷ ಕೀಟಗಳು ನುಗ್ಗುವ ಭಯ, ಆತಂಕ ಶುರುವಾಗಿದೆ.